Has its own.
Sir, ನೀವು ಎಲ್ಲಿದ್ರಿ ಈ ಒಂದು ಅಂದ್ರೆ ಈ ಒಂದು ದರ್ಶನ್ ಸರ್ ಈ ತರ ಅರೆಸ್ಟ್ ಆದ್ರು ಅಂತ ಬಂದಾಗ ನ್ಯೂಸ್ ನೀವು ಎಲ್ಲಿದ್ರಿ? ಆ ಟೈಮಲ್ಲಿ ಏನಂತ ಅನ್ನಿಸ್ತು ನಿಮ್ಗೆ ಸಡನ್ ಆಗಿ?
ನಾನು ಆ್ಯಕ್ಚುಲಿ ನಂದು ಒಂದು ತೆಲುಗು ಸಿನಿಮಾ ಶೂಟಿಂಗ್ ನಡೀತಾ ಇದೆ, ಬ್ಲಡ್ ರೋಸಸ್ ಅಂತ.
ಓಕೆ.
ಸೊ ಹೈದರಾಬಾದ್ ಜಾಸ್ತಿ ಅಲ್ಲೇ ಟ್ರಾವೆಲ್ ಮಾಡ್ತೀನಿ, ಹೈದರಾಬಾದಲ್ಲಿದ್ದೆ. ಸೊ ಇದು ಗೊತ್ತಾಗಿದ್ದು ನನಗೆ ನೀವು ನ್ಯೂಸ್ ಚಾನಲ್ ಮುಖಾಂತರನೇ ನನಗೂ ಗೊತ್ತಾಗಿದ್ದು. ಸೊ ಅವತ್ತು ಆ ಸಂಜೆ ಮಂಡೇ ಸಂಡೇ ಅಂದರೆ ಮಂಡೇ ನಾನು ಅವತ್ತು ಬಂದಿದ್ದು, ಬಟ್ ನ್ಯೂಸ್ ಚಾನಲ್ ಮುಖಾಂತರ ನಾನು ಫಸ್ಟು ಲೈಕ್ ಒಂದು ಶಾಕಿಂಗ್ ಇದು ಎದ್ದಿದ ತಕ್ಷಣ ನೋಡಿದೆ. It was very very shocking.
Darshan sir ಅವ್ರ ಒಂದು ಬಳಗ ಇದೆ. ಸೊ ಅಂದ್ರೆ ಫ್ಯಾನ್ಸ್ಗಳೆಲ್ಲ ಹೇಳ್ತಿರೋದು ಅವ್ರು ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಕೇಳ್ತಿದ್ರು. ಸೊ ಇವತ್ತು ನೀವು ಕಾಣಿಸ್ಕೊಂಡಿಲ್ಲ. ಇವತ್ತು ಬೆಳಿಗ್ಗೆನೆ ವಿನೋದ್ ಪ್ರಭಾಕರ್ ಅವರು ಸಹ ಮೀಟ್ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದು ಹೌದು.
ಸೊ ಮಾತಾಡಿಸ್ದೆ ಅಂತ ಹೇಳ್ತಿದ್ರು. ಸೊ ನೀವು ಯಾವಾಗ ಹೋಗ್ತೀರಾ? ಸೊ ಇದಕ್ಕೆ ಮುಂಚೆ ಯಾಕೆ ಮಾತಾಡಿಲ್ಲ ಅದ್ರ ಬಗ್ಗೆ ಅಂತ?
ಸಿ, ಏನಾಗ್ಬಿಡುತ್ತೆ ಸರ್, ಇಲ್ಲಿ ಕಮಿಷನರ್ ಅವರೆಲ್ಲ ತುಂಬ ಸ್ಟ್ರಿಕ್ಟ್ ಆರ್ಡರ್ಸ್ ಕೊಟ್ಟಿದ್ದಾರೆ. So I think first day ನಾನು ಹೋಗಿದ್ದೆ ಅನ್ನಪೂರ್ಣ ಸ್ಟೇಷನ್ ಹತ್ರ, ಬಟ್ ಚಾನ್ಸೇ ಇಲ್ಲ, ಬಿಡಲೇ ಇಲ್ಲ ಯಾರನ್ನೂ. ಎಂಥ ದೊಡ್ಡ ದೊಡ್ಡವ್ರು ಬಂದ್ರೂ ಯಾರನ್ನೂ ಬಿಡಲ್ಲ ಅಂತ ಹೇಳಿದ್ರು. ಸೊ I think ಸುಮಾರು ಜನ ಪಾಪ ಟ್ರೈ ಮಾಡಿದ್ದಾರೆ ಬರೋಕ್ಕೆ, ಬಟ್ ಅದು ಮೋಸ್ಟ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂತ ಕಾಣುತ್ತೆ. ಇವಾಗ ನಾನು ಅವ್ರು ಬಂದಿದ್ದು ಮೋಸ್ಟ್ಲಿ ನಿಮಗೂ ಯಾರಿಗೂ ಗೊತ್ತಾಗಿಲ್ಲ. ಬಟ್ ಅದು ಅಲ್ಲೇ ಆ ಗೇಟ್ ಹತ್ರನೇ ಬಿಡ್ತಾಯಿಲ್ಲ, ಆ ಗೇಟ್ ಅವ್ರು ಬ್ಯಾರಿಕೇಡ್ ಹಾಕಿದ್ರಲ್ಲ, ಸೊ ಅಲ್ಲೇ ನಮ್ಗೆ ಯಾರನ್ನೂ ಇದು ಮಾಡ್ತಿಲ್ಲ. ಸೊ ಆವಾಗ ಸಪೋರ್ಟ್ ಅಂತ ಆ ಥರ ಯಾರೂ ಅಂದರೆ ಅದು ತಪ್ಪಾಗುತ್ತೆ, ನಾವು ಯಾರೂ ಇಲ್ಲ ಅದು ಇದು ಅಂತ ಅದೆಲ್ಲ ಏನಿಲ್ಲ ಸರ್. ಯಾಕಂದರೆ ಅವ್ರು ಹೇಳಿದ್ರಿಂದ ಯಾರನ್ನೂ ಹತ್ರಕ್ಕೆ ಸೇರಿಸ್ತಿಲ್ಲ, ಯಾರನ್ನೂ ಹತ್ರಕ್ಕೆ ಬಿಡ್ತಾಯಿಲ್ಲ ಅಂತ ಎಲ್ಲರೂ ಸುಮ್ಮನೆ ಇದ್ದೀವಿ. ಆಮೇಲೆ ಇದ್ರ ಬಗ್ಗೆ ಪೋಸ್ಟ್ ಹಾಕೋದು, ಇದ್ರ ಬಗ್ಗೆ ಕಮೆಂಟ್ ಮಾಡೋದು, ಇದ್ರ ಬಗ್ಗೆ ನಾವು ಏನಾದರೂ ಹೇಳೋದು ಅದು ತಪ್ಪಾಗುತ್ತೆ. ಯಾಕಂದರೆ ನಾವು ಆವಾಗಲೇ ಹೇಳ್ದಂಗೆ it's in the judiciary, it's in ನ್ಯಾಯಾಲಯದಲ್ಲಿದೆ ಇದು, ಈ ಕೋರ್ಟ್ ಕೇಸ್ ಅಲ್ಲಿದೆ. ಸೊ ನಾವೇನೂ ಹೇಳೋಕ್ಕಾಗಲ್ಲ, we cannot say. But ಅದು ನಾವು ನೆಗೆಟಿವ್ ಮಾತಾಡೋಕ್ಕಾಗಲ್ಲ, but the law will take its own course ಅಂತಲೇ ಹೇಳ್ಬೋದು.
ಸರ್, ನೀವು ಎಷ್ಟು ಇಷ್ಟಪಡ್ತೀರೋ ನಿಮ್ಮ ತಂದೆಯವರು ದರ್ಶನ್ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ.
ಹೌದೌದು.
ಸೊ ಅವ್ರ ಸಿನಿಮಾಗಳೆಲ್ಲ ನೋಡ್ತಾ ಇರ್ತಾರೆ. ಸೊ ಅವ್ರ ಕಡೆಯಿಂದ ಏನ್ ರಿಯಾಕ್ಷನ್ ಬಂತು? ಅವ್ರಿಗೆ ಶಾಕ್?
ಇತ್ತೀಚೆಗೆ ಕಾಟೇರ ಸಿನಿಮಾ ಆ್ಯಕ್ಚುಲಿ ನಾನು ಫಸ್ಟ್ ಡೇ ಫಸ್ಟ್ ಎಲ್ಲ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತಿದ್ದೆ ಯಾವಾಗಲೂ. ಬಟ್ ತಂದೆ ತಾಯಿ ಈ ಸಲ ಇಲ್ಲ, ನಾವು ಬರ್ತೀವಿ ಇರು, ಈ ಸಲ ನೋಡೋಣ, ಸಿನಿಮಾ ನೋಡೋಣ. ಆಮೇಲೆ ತಂದೆಯವ್ರಿಗೆ ತುಂಬ ಇಷ್ಟ ಆಯಿತು ಸಿನಿಮಾ ಬಂದು ನೋಡೋಣ, ಆ ಪರ್ಫಾರ್ಮೆನ್ಸು. ಯಾಕಂದರೆ ಅವರು ಒಬ್ಬರು ಕಲಾವಿದರಾದ್ರಿಂದ, ಆಮೇಲೆ ಅವರು ಒಂದು 300 ಸಿನಿಮಾ ಮಾಡೋದ್ರಿಂದ ದರ್ಶನ್ ಸರ್ದು ನೋಡಿದಾಗ ತುಂಬ ಖುಷಿ ಪಟ್ಟರು, ಏನು ಆ್ಯಕ್ಟಿಂಗು, ಆ ಸ್ಟೈಲು. ಬಟ್ ಇವತ್ತು ಇದಾಗಿದ್ದು ಪಾಪ ಅವ್ರಿಗೂ ತುಂಬ ನೋವಾಗಿದೆ, ಎಲ್ರಿಗೂ, ಪ್ರತಿಯೊಬ್ಬರಿಗೂ. ಇವರು ಅಂತಲೇ ಇಲ್ಲ, ಇವ್ರ ಫ್ಯಾಮಿಲಿ, ಬಟ್ ಅವ್ರಿಗೂ ಏನಾಗಿತ್ತು ಲೈಕ್ ಅದಕ್ಕೂ ಎಲ್ಲರಿಗೂ ಬೇಜಾರಾಗುತ್ತೆ ಖಂಡಿತ.
ನೀವೇನಾದ್ರು?